ನಮಸ್ತೆ ಎಲ್ರಿಗೂ. ಇದು ಮಂಗಳವಾರದ ವಿಡಿಯೋ. ನನಗೆ ಸ್ವಲ್ಪ ಅಂಧೇರಿಗೆ ಹೋಗ್ಲಿಕ್ಕಿತ್ತು ಅಂತ ಹೇಳ್ಬಿಟ್ಟು ನಾನು ಹೋಗ್ತಾ ಇದ್ದೆ. ಹಾಗೆ ಹೇಳಿದ್ರು ನನ್ನ ಹಸ್ಬೆಂಡು, ನನಗೂ ಆ ಕಡೆ ಹೋಗ್ಲಿಕ್ಕಿದೆ ಅಂತ ಹೇಳ್ಬಿಟ್ಟು ನಾವು ಹೋಗ್ತಾ ಜೊತೆಯಾಗಿ ಹೋದ್ವಿ. ಅಂದರೆ ಅವರಿಗೆ ಬೇರೆ ಕೆಲಸ ಆಗಿತ್ತು, ನನಗೆ ಬೇರೆ ಕೆಲಸ ಆಗಿತ್ತು. ಸೊ ಅವ್ರು ಹೋಗ್ತಾ ನನ್ನ ಅಲ್ಲಿ ಡ್ರಾಪ್ ಮಾಡಿಬಿಟ್ಟು ಅವ್ರವ್ರ ಕೆಲಸಕ್ಕೆ ಹೋದರು. ಅಂದರೆ ನನಗೆ ಸ್ವಲ್ಪ ಬೇರೆ, ನಾನು ನನ್ನ ಮಗ ಇನ್ನೊಂದು ಕಡೆ ಹೋಗ್ತಾಯಿದ್ವಿ. ಸೊ ಅದು ಬರಬೇಕಾದ್ರೆ ನಾವು ಯಾವಾಗಲೂ ಟ್ರೈನಲ್ಲಿ ಜಾಸ್ತಿಯಾಗಿ ಜರ್ನಿ ಮಾಡೋದು. ನಾನು ಟ್ರೈನಲ್ಲಿ ಬಂದೆ. ಅವನು ನೋಡಿದ್ನೆಲ್ಲ ಬಂದು ಹೋಗಿ ಮುಟ್ಟಿ ಮುಟ್ಟಿ ನೋಡ್ತಾ ಇದ್ದಾನೆ. ಅಂದರೆ ಟ್ರೈನಲ್ಲಿ ಯಾವಾಗಲೂ ಲೇಡೀಸ್ ಡಬ್ಬಿಯಲ್ಲಿ ಯಾವಾಗಲೂ ಏನಾದರೂ ಒಂದು ಸೇಲ್ ಮಾಡಲಿಕ್ಕೆ ಬರ್ತಾ ಇರ್ತಾರೆ. ಅವನ್ನೆಲ್ಲದನ್ನೂ ಹೋಗಿ, ಅಂದರೆ ಕೀಚೇನ್ ಬಂದಿತ್ತು, ಅದನ್ನ ಹೋಗಿ ಮುಟ್ಟಿ ಮುಟ್ಟಿ ನೋಡ್ತಾ ಇದ್ದ. ಅಂದರೆ ಮಮ್ಮಿ ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ ಹಾಗೆ ಅಂತ ಬಿಟ್ಟು ನಾನು ಹಾಗೆ ನೋಡ್ಕೊಂಡು ಸುಮ್ಮನೆ ಇದ್ದೆ, ಏನೂ ಹೇಳಲಿಲ್ಲ ಅವನಿಗೆ. ಸೊ ಅದಾದ ನಂತರ ಇವತ್ತು ನನ್ನ ಹಸ್ಬೆಂಡು ಅವರು ಸಹ ಅವ್ರ ಕೆಲಸನ ಬೇಗ ಮುಗಿಸ್ಕೊಂಡು ಮನೆಗೆ ಬಂದಿದ್ದರು. ಅದಾದಮೇಲೆ ಅವರು ಯಾವಾಗಲೂ ಸಂಜೆ ಅವ್ರ ಮನೇಲಿದ್ದರೆ ಅವರೇ ಪೂಜೆ ಮಾಡೋದು. ಅಂದರೆ ಅವರು ಅವರಿದ್ದಾಗ ಅವರು ಧೂಪ ಎಲ್ಲ ಹಾಕಿ ಅವರಿಗೆ ಯಾವ ಥರ ನಾವು ಬೆಳಿಗ್ಗೆ ಪೂಜೆ ಮಾಡ್ತೀವಲ್ಲ ಅದೇ ಥರ ಅವರು ಸಹ ಸಂಜೆ ಪೂಜೆ ಮಾಡ್ತಾರೆ. ಸೊ ನಾನು ಸಂಜೆ ಧೂಪ ಎಲ್ಲ ಹಾಕೋದಿಲ್ಲ, ಖಾಲಿ ದೀಪ ಹಚ್ಚಿ ಹೀಗೆ ಏನೋ ಕರ್ಪೂರನ ಹಚ್ಚಿ ಬಿಟ್ಬಿಡ್ತೆ. ಸೊ ಇವತ್ತಿನ ಪೂಜೆ ನಾನು ಬೆಳಗ್ಗೆ ವೀಡಿಯೋ ಹಾಕಿಲ್ಲಲ್ಲ, ಇದು ನನ್ನ ಒಡೆಯರ ಒಂದು ಬೆಳಗಿನ ಪೂಜೆ ಆಗಿತ್ತು. ಅದಾದ ನಂತರ ಸಂಜೆ ಇವರು ರಿಟರ್ನ್ ಆಗಿ ದೀಪ ಹಾಕ್ತಾರಲ್ಲ, ಆವಾಗ ನಾನು ಶೂಟ್ ಮಾಡಿದಂಥ ವೀಡಿಯೋ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತಂದರೆ ಹೀಗೆ ನಮ್ಮ ಜೊತೆ ಸದಾಕಾಲ ಇರಿ ಅಂತ ಹೇಳಿ ಹೇಳ್ತೀವಿ. ನನ್ನ ಮಗನಿಗೆ ನಾ ಸ್ವಲ್ಪ ದಿನದಲ್ಲೇ ಎಕ್ಸಾಮ್ ಬರುತ್ತೆ, ಅಂದರೆ ಇನ್ನೊಂದು ನೆಕ್ಸ್ಟ್ ವೀಕಲ್ಲಿ ಎಕ್ಸಾಮ್ ಬರುತ್ತೆ. ಇವತ್ತು ಇವರು ಪೂಜೆ ಎಲ್ಲ ಮಾಡ್ತಾಯಿದ್ರಲ್ಲ, ಅದರಿಂದಾಗಿ ನಾನು ಬೇಗ ಅವನಿಗೊಂದು ಪೇಪರ್ ಮಾಡಿ ಇಡೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡಿದ್ದೆ. ಅಂದರೆ ಪೇಪರ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಅವನಿಗೆ ಡೈರೆಕ್ಟಾಗಿ ಕೂರಿಸ್ಬೋದು. ಎಕ್ಸ್ ಎಕ್ಸಾಮ್ ಪೇಪರ್ ಥರ ಮಾಡಬೇಕು, ಅದನ್ನು ಮಾಡಿಸಿ ಅವರಿಗೆ ಪೇಪರ್ ಪ್ಯಾಟರ್ನ್ ಅಂತೇಳಿ ಗೊತ್ತಾಗುತ್ತೆ. ಅದಕ್ಕೋಸ್ಕರ ನಾನು ಪೇಪರ್ ಮಾಡ್ತಾಯಿದ್ದೆ. ಅವರು ತುಂಬ ಚೆನ್ನಾಗಿ ಪೂಜೆ ಮಾಡ್ತಾಯಿದ್ರು, ಮನೆ ತುಂಬ ಎಲ್ಲ ಧೂಪ ಹಾಕಿ ಹೀಗೆಲ್ಲ ಪೂಜೆ ಮಾಡ್ತಾಯಿದ್ರು. ಸೊ ನಮಗೆ ಎಷ್ಟೇ ಕೆಲಸ ಇದ್ರೂ ಮುಗಿಯೋದಿಲ್ಲ, ಪ್ರತಿದಿನ ಕೆಲಸ ಇರುತ್ತೆ. ಅದ್ರ ಮಧ್ಯದಲ್ಲೂ ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ಸೊ ಅವ್ರು ಯಾವತ್ತು ಮನೆಯಲ್ಲಿರ್ತಾರೆ, ನನಗೇನಾದರೂ ಸಣ್ಣ ಪುಟ್ಟ ಕೆಲಸದಲ್ಲಿ ಎನಿ ಟೈಮ್ ಅವ್ರು ನನಗೆ ಹೆಲ್ಪ್ ಮಾಡ್ತಾ ಇರ್ತಾರೆ. ಅಂದರೆ ಪೂಜೆ ಮಾಡೋದಾಗಿರ್ಬೋದು, ಮಕ್ಕಳನ್ನ ಪಿಕಪ್ ಡ್ರಾಪ್ ಮಾಡೋದಾಗಿರ್ಬೋದು. ಸೊ ಅವ್ರು ಪ್ರತಿಯೊಂದನ್ನು ನನಗೆ ತುಂಬಾ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ಬೋದು. ಅದಾದಮೇಲೆ ಸಂಜೆ ಹೀಗೆ ಊಟ ಆದಮೇಲೆ ಇವರು ಸ್ವಲ್ಪ ಮನೇಲಿ ಇದ್ದಿದ್ರಲ್ವ, ಅದರಿಂದಾಗಿ ಹೀಗೆ ಒಂದು ರೌಂಡು ವಾಕಿಂಗ್ ಹೋದ್ವಿ. ಅಂದರೆ ಇವಾಗ ಈ ಟೈಮ್ನಲ್ಲಿ ಗಾರ್ಡನ್ ಎಲ್ಲ ಬಂದಿರುತ್ತೆ, ಹಾಗೆಯೇ ನಾವು ಸುಮ್ಮನೆ ಹೀಗೆ ರೋಡಲ್ಲಿ ಒಂದು ರೌಂಡ್ ಹೋಗಿ ಬರ್ತೀವಿ ಯಾವಾಗಲೂ. ಇವತ್ತು ಹಾಗೆ ಮಾಡಿದ್ವಿ. ಹೀಗೆ ಅವರು ಅವರಿಗೊಂದು ಕಾಲ್ ಬ್ಯಾಕ್ ಬರ್ತಾನೆ ಇತ್ತು, ಪದೇ ಪದೇ ಬರ್ತಾನೆ ಇತ್ತು. ಸೊ ಅವರು ಅದ್ರ ಬಗ್ಗೆ ಇದು ಮಾಡ್ತಾಯಿದ್ರು. ನಾನು ಹಾಗೆ ವೀಡಿಯೋ ಮಾಡಿಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಸೊ ಇವಾಗ ಸರಿಸುಮಾರು ರಾತ್ರಿ ಒಂದು ಹತ್ತು ಹದಿನೈದು ಆಗಿರ್ಬೋದು ನೋಡಿ. ಈ ಥರ ಟ್ರಾವೆಲ್ ಅಂದರೆ ಗಾಡಿಗಳು ಹೋಗ್ತಾ ಬರ್ತಾನೆ ಇರ್ತವೆ. ಅಂದರೆ ಇಲ್ಲಿ ಒಂದು ಸಾಧಾರಣ ಒಂದು ಹನ್ನೆರಡು ಗಂಟೆ ಆದ್ರೂ ಎನಿ ಟೈಮ್ ವೆಹಿಕಲ್ಸ್ ನಿಮ್ಗೆ ಕಾಣ್ತಾನೆ ಇರುತ್ತೆ. ಸೊ ಹಾಗೆಯೇ ಬರಬೇಕಾದ್ರೆ ನನಗೆ ಸ್ವಲ್ಪ ಸರ್ದಿ ಆಗಿತ್ತಲ್ವ, ಆವಾಗ ಕೆಮ್ಮು ಕೆಮ್ಮ ಬರ್ತಾನೆ ಇರ್ತದೆ. ಅದರಿಂದ ಇವ್ರು ಹೇಳಿದರು ಸ್ವಲ್ಪ ಸೂಪ್ ಕುಡಿ, ಬಿಸಿ ಬಿಸಿ ಆಗಿರೋದು ಅಂತ ಹೇಳ್ಬಿಟ್ಟು. ಅದಾದಮೇಲೆ ನಾವಲ್ಲಿ ಒಂದು ಚೈನೀಸ್ ಅಂಗಡಿಗೆ ಹೋದ್ವಿ. ಇದು ತುಂಬ ಹಳೆಯ ಒಂದು ಚೈನೀಸ್ ಅಂಗಡಿ, ನಾವು ಒಂದು ಹತ್ತು ಹದಿನೈದು ವರ್ಷದಿಂದ ನಾವು ನೋಡ್ತಾನೆ ಇದ್ವಿ. ಸೊ ಅವ್ರು ಸ್ಟಾರ್ಟಿಂಗಲ್ಲಿ ಒಂದು ಟೈಮ್ ಪಾಸ್ ಅಂತೇಳಿ ಕೊಡ್ತಾರೆ ಈ ಥರ ನೂಡಲ್ಸು. ಅದಾದಮೇಲೆ ಬಿಸಿ ಬಿಸಿಯಾದಂಥ ಒಂದು ಸೂಪ್ ಬಂತು. ನನ್ನ ಹತ್ರ ವೀಡಿಯೋ ಮಾಡಿಲ್ಲ, ಹೀಗೆ ಒಂದು ಫೋಟೋನ ಕ್ಲಿಕ್ ಮಾಡಿ ಹಾಕಿದೆ ಅಷ್ಟೇ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನಮ್ಮ ಜೊತೆ ಯಾವಾಗಲೂ ಜೊತೆಯಾಗಿರಿ. Thank you.